ರಾಯಚೂರು ಜಿಲ್ಲೆಯ ಸುಲ್ತಾನ್ಪುರ ಗ್ರಾಮದಲ್ಲಿ ನೆಲೆಸಿರುವ ಪಂಚಾಕ್ಷರಿ ಮಠ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆದವು. ಸುತ್ತಮುತ್ತಲಿನ ಜನರು ಅಷ್ಟೇ ಅಲ್ಲದೆ ಸಮೀಪದ ಆಂಧ್ರ ಪ್ರದೇಶದಿಂದ ಲಕ್ಷಾಂತರ ಭಕ್ತರು ಅಲ್ಲಿಗೆ ಆಗಮಿಸಿ ಶ್ರೀಗಳ ಸೇವೆಯಲ್ಲಿ ಭಾಗವಹಿಸಿದರು. ಮಠಕ್ಕೆ ಬಂದಿರುವ ಭಕ್ತರು ತಮ್ಮ ತಮ್ಮ ಕಷ್ಟಗಳನ್ನು ಹೇಳಿಕೊಂಡರೆ ಎಲ್ಲವೂ ಪರಿಹಾರ ಆಗಿದ್ದಾವೆಂದು ಹಲವಾರು ಮಹಿಳೆಯರು ತಮ್ಮ ಅನುಭವಗಳನ್ನು ಮಾಧ್ಯಮಗಳ ಜೊತೆ ಹಂಚಿಕೊಂಡರು.
ಬ್ರಹ್ಮ ಶ್ರೀ ಪಂಚಾಕ್ಷರಿಯ ಜಾತ್ರೆ ಮಹೋತ್ಸವದ ಅಂಗವಾಗಿ ಶ್ರೀಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶ್ರೀ ಷಟಸ್ಥಲ ಬ್ರಹ್ಮ ಶ್ರೀ ಶಂಭು ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳ ಅಪ್ಪಂಗಳವರಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಅಕ್ಕ ತಂಗಿಯರೇ, ನನ್ನ ತಂದೆ ತಾಯಿ ಸ್ವರೂಪರಾಗಿ ಕಾಣಿಸಿಕೊಂಡಿರ್ತಕ್ಕಂಥ ನನ್ನ ಮುದ್ದು ಮಕ್ಕಳಿಗೆ ನನ್ನ ಶರಣು ಶರಣಾರ್ಥಿ. ಈ ಜಾತ್ರೆ ಮಹೋತ್ಸವದ ಏನಪ್ಪ ಅಂತಂದರೆ, ಶ್ರೀ ಅಡ್ಡ ಪಲ್ಲಕ್ಕಿ ಉತ್ಸವ ಹಾಗೂ ಜ್ಯೋತಿ ಕಾರ್ಯಕ್ರಮದ ಸಕಲ ಸದ್ಭಕ್ತರ ಹೃದಯದಲ್ಲಿ ಅಡಗಿರ್ತಕ್ಕಂಥ ಆ ಪಂಚಾಕ್ಷರಿಗೆ ನನ್ನ ನಮಸ್ಕರಿಸುತ್ತಾ, ಎದಕ್ಕಂತಂದರೆ ಇಲ್ಲಿ ಭಕ್ತರೇ ಒಂದು ಈ ಮಠಕ್ಕೆ ಆಸ್ತಿ.
ನಮ್ದು ನಾನು 30 ವರ್ಷ 40 ವರ್ಷ ಆಯ್ತು ಬಂದು. ಒಬ್ರು ನಮ್ಮ ಕಾಕನ ತಾತ ನಮ್ಮ ಪರಿಚಯ. ಯಾವತ್ತು ಬಂದು ಮನೆ ಭೇಟಿ ಆಗ್ಲಾರ್ದ ಎಲ್ಲಿ ಹೋಗಲ್ರಿ ಅವ್ರು. ನಾವು ಎಷ್ಟು ಸಾವಿರಾರು ರೂಪಾಯಿ ಕೊಟ್ಟರು 5 ರೂಪಾಯಿ ತಗೋರಿ ಅವ್ರು. 1 ರೂಪಾಯಿ ಹಾಕಿಲ್ಲ ಮಂದಿಗೆ. ಒಂದು ಕಟ್ಟು ಬೀಡಿ, ಒಂದು ಚಾ, ಒಂದು ಕಪ್ ಚಾ ಅಷ್ಟೇ ರೀ. ಇಲ್ಲಿ ಊರು ಓಡಾಡಿ ಬಂದ್ರು ಒಂದಿಷ್ಟು ಚಿಲ್ಲರ್ ರೊಕ್ಕ ತಂದು ಕೊಡಕ್ರಿ. ಚಿಲ್ಲರ ಕೊಡೆ ಕೊಡಮ್ಮ, ನೋಟ್ ಕೊಡಕ್ರಿ. ಈ ಶಂಭು ತಾತನ ಕರ್ಕೊಂಡ್ ಬರ್ತಿದ್ರಿ. 12 ವರ್ಷ ಬಿಟ್ಟೇನ್ರಿ ಆ ಶಂಭು ತಾತ. ಮಠಕ್ಕೆ ಏನೇನೇನು 1 ರೂಪಾಯಿ ಹಾಕ್ತಿಲ್ರಿ. ಬಡ ಭಕ್ತರ ಮೇಲೇನೆ ಇಷ್ಟ ಎಲ್ಲ ನಡ್ದಮ್ಮ. ಅಷ್ಟು ಶಕ್ತಿ ಅನ್ನೋದು ಏನ್ ಅಂದದ್ದು ಅನ್ಕೊಂಡದಾಗ ನಮ್ಗೆ ಏನೇನ್ ಇದ್ದಿದ್ದಿಲ್ಲ. ಮನೆಗೆ ಬಂದು ನನ್ನ ಮಕ್ಕಳು ಶಾಣ್ಯರ ವಿದ್ಯಾವಂತರು ಬುದ್ಧಿವಂತರು, ಇಬ್ಬರು ಇಂಜಿನಿಯರ್, ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಅದೇನ್ರಿ.
ಜಾಗದಾಗ ಪ್ರಸಾದ ಯಾವುದು ಇಲ್ಲ ಅನ್ನಂಗಿಲ್ಲ. ಶೇಂಗಾದೊಳಗಿ, ಬುಂದ್ಯಾದುಂಡಿ, ರೊಟ್ಟಿ, ಚಟ್ನಿ, ನುಚ್ಚು, ಹಂಬ್ಲಿ, ಅನ್ನ, ಒಗ್ಗರಣೆ ಅನ್ನ, ಚಿತ್ರಾನ್ನ, ಇದೇ ಥರ ಪಲ್ಯ ಇಲ್ಲ. ಈ ಮಠದ ಪ್ರಸಾದ ಸಿಕ್ಕಂಗ ಎಲ್ಲಿ ಲಕ್ಷಾನ್ಗಟ್ಲೆ 10 ಲಕ್ಷ ಜನ ಬಂದ್ರು ಪ್ರಸಾದಕ್ಕೆ ಕಮ್ಮಿಲ್ಲ. ಆಮೇಲೆ ಈಗ ಆಮೇಲೆ ಇದು ಇದ್ರಾಗ ನವರಾತ್ರಿ ಪೂಜೆದೊಳಗೆ ಆಮೇಲೆ ಮತ್ತು ಇದು ಹಂಗೆ ನಡ್ದಂಗೆ ಬಾರ ರಾತ್ರಿ ಬರಲಿ ಪ್ರಸಾದ, ಒಂದು ಲಾರಿ ಮಂದಿ ಬಂದರು ಪ್ರಸಾದ ಹೆಂಗೆ ಮಾಡ್ತಾರೋ ಹೆಂಗೋ ಭಕ್ತರು ಮಾಡೋದು ನೋಡಿ. ಈ ಥರ ಎಲ್ಲಿ ನಡೆದಿಲ್ಲ. ಅಂದಾಗ ಯಾವ ಥರ ಎಲ್ಲ ಹಿಂದ ಎಲ್ಲ ನುಚ್ಚು ಮಜ್ಜಿಗೆ ದೊಡ್ಡ ದೊಡ್ಡ ಶರಣರು ಸಂತ ಪುರುಷರ ಮಠದಾಗ ಹೆಂಗೆ ಹಿಂದ ರಾಮಲಿಂಗಪ್ಪನವ್ರ ಮಠದಾಗ ಸಿಗ್ತದ, ಆ ಥರ ಗಂಜಿ ಸಿಗ್ತದ, ಸಪ್ಪನು ಸಿಗ್ತದ. ಪ್ರಸಾದ ಇಂಥದೇ ಇಲ್ಲ ಅನ್ನಂಗಿಲ್ಲ. ಎಷ್ಟು ಜನ ಬಂದರು ಇಲ್ಲಿ ಕಮ್ಮನಂಗಿಲ್ಲ.
ವರದಿ ಸಿದ್ದು, ರಾಯಚೂರು ಜಿಲ್ಲೆ.
Mendu News Network, ಸತ್ಯದ ಕನ್ನಡಿ.